Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಸೊ ಇದು ಶುಕ್ರವಾರದ ವ್ಲಾಗ್, ಏಪ್ರಿಲ್ 19 ನನ್ನ ಬರ್ಡೇ ದಿನದ ವ್ಲಾಗನ್ನು ಸ್ವಲ್ಪ ಲೇಟಾಗಿ ಶೇರ್ ಮಾಡ್ತಿದ್ದೀನಿ ಕೆಲವೊಂದು ಕಾರಣಗಳಿಂದ. ಸೊ ಬೆಳಿಗ್ಗೆ ಎದ್ದು ಮನೆ ಕೆಲಸನೆಲ್ಲ ಮುಗಿಸಿದ್ದೆ. ಹಾಗೆ ಇವತ್ತು ತಿಂಡಿಗೆ ನಾನಿಲ್ಲಿ ಸ್ಪೆಷಲಾಗಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಇವತ್ತು ನಾನು ಊಟ ತಿಂಡಿಗೆ ನನ್ನ ಫೇವ್ರೆಟ್ ಡಿಶ್ಗಳನ್ನೇ ಮಾಡ್ಕೊಂಡಿದ್ದೆ, ಯಾಕಂದರೆ ಇದು ನನ್ನ ಸ್ಪೆಷಲ್ ಡೇ ಅಲ್ವಾ. ಹಾಗಾಗಿ ಅಂದರೆ ಇದು ಮನೆಯವ್ರು ಎಲ್ಲರೂ ಕೂಡ ಇಷ್ಟ ಆಗುತ್ತೆ, ಬಟ್ ನನಗೆ ಸ್ಪೆಷಲಿ ಸ್ವಲ್ಪ ಜಾಸ್ತಿ ಇಷ್ಟ ಅಂಥೇಳಿ ನಾನಿವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಂಡಿದ್ದೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಈ ರೆಸಿಪಿ ಬೇಕಂತ ಹೇಳಿದ್ರೆ ನಿಮಗೆ ನನ್ನ ಏನು ರೆಸಿಪೀಸ್ ಪ್ಲೇ ಲಿಸ್ಟಲ್ಲಿ ನೀವು ಚೆಕ್ ಮಾಡಿದ್ರೆ ನಿಮಗೆ ಅಲ್ಲಿ ಸಿಗುತ್ತೆ ಈ ಒಂದು ರೆಸಿಪಿ. ತುಂಬಾ ಚೆನ್ನಾಗಿರುತ್ತೆ. ಈ ಸೀಸನಲ್ಲಿ ಸಿಗುವಂಥ ಮಾವಿನಕಾಯನ್ನು ಬಳಸ್ಕೊಂಡು ಮಾಡುವಂಥದ್ದು. ಇನ್ನೂ ಕೂಡ ನೆಕ್ಸ್ಟ್ ನಿಮಗೆ ಒಳ್ಳೊಳ್ಳೆ ಮಾವಿನಕಾಯ್ದು ರೆಸಿಪಿಗಳನ್ನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಕೂಡ ನೀವು ಒಂದ್ಸಲ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಬೆಳಗ್ಗೆ ಟಿಫನ್ ಎಲ್ಲ ಮಾಡಿಕೊಂಡು ಉಳಿದಂತೆ ಮನೆ ಕೆಲಸಗಳನ್ನ ಕೂಡ ಮಾಡಿಕೊಂಡು ಫ್ರೆಶಪ್ ಎಲ್ಲ ಆಗಿ ಇವಾಗ ನಾನು ಪೂಜೆ ಮಾಡಲಿಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಫ್ರೈಡೇ ಆಗೋದ್ರಿಂದ ಸ್ವಲ್ಪ ಪೂಜೆ ಎಲ್ಲ ಮಾಡ್ಕೊಂಬಿಡೋಣ ಅಂಥೇಳಿ ಇವತ್ತು ನನ್ನ ಹಸ್ಬೆಂಡ್ಗೆ ಡ್ಯೂಟಿ ಮುಗಿಸ್ಕೊಂಡು ಬಂದಮೇಲೆ ಎಲ್ಲಾದರೂ ಆಚೆ ಹೋಗೋಣ ಅಂಥೇಳಿ ಪ್ಲ್ಯಾನ್ ಮಾಡಿದ್ವು. ಹಾಗಾಗಿ ಸ್ವಲ್ಪ ನಿಧಾನವಾಗಿಯೇ ಎಲ್ಲ ಮಾಡ್ಕೋತಾ ಇದ್ದೀನಿ ನಾನು. ಈಗ ಪೂಜೆ ಎಲ್ಲ ಮಾಡಿ ಮುಗಿಸಿದ್ರೆ ಮನೆಯವರು ಬರ್ತಾರೆ. ಅವರು ಬಂದಮೇಲೆ ಮನೇಲಿ ಎಲ್ಲರೂ ಒಟ್ಟಿಗೆ ಪೂಜೆ ಎಲ್ಲ ಮಾಡಿಬಿಟ್ಟು ರೆಡಿಯಾಗಿ ಇವತ್ತು ದೇವಸ್ಥಾನಕ್ಕೆ ಹೊರಡೋಣ ಅಂಥೇಳಿ ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಿ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂಥೇಳಿ ಅಂದ್ಕೊಂಡಿದ್ದೆ, ಬಟ್ ನನ್ನ ಹಸ್ಬೆಂಡು ನಂಜನಗೂಡು ಹೋಗೋಣ ಅಂಥೇಳಿ ಅವ್ರು ಹೇಳಿದ್ರು. ಯಾಕಂತಂದರೆ ನಮ್ಮ ಮನೆ ದೇವರದು. ನಾನು ನಿಮಗೆ ಹಿಂದಿನ ಒಂದು ಮಿನಿ ವ್ಲಾಗಲ್ಲಿ ಹೇಳಿದ್ದೆ, ನಂಜುಂಡೇಶ್ವರದು ಪಂಚತೇರ ಆಗಿತ್ತು. ಬಟ್ ಆ ತೇರಿಗೆ ನಾವು ಹೋಗ್ಲಿಕ್ಕೆ ಆಗಿರಲಿಲ್ಲ, ಸ್ಕೂಲ್ ಇತ್ತಲ್ಲ ಆ ಒಂದು ಕಾರಣಕ್ಕಾಗಿ. ಹಾಗಾಗಿ ಇವಾಗ ಹೇಗಿದ್ರು ಫ್ರೀ ಆಗಿದ್ದೀವಿ, ಮತ್ತು ಒಂದು ನೆಪ ಕೂಡ ಸಿಕ್ಕಿದೆ, ಹಾಗಾಗಿ ಹೋಗಿ ಬರೋಣ ಅಂತ ಹೇಳ್ಕೊಂಡು ಎಲ್ಲರೂ ಕೂಡ ಅಲ್ಲಿಗೆ ಹೋಗೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ಪೂಜೆ ಎಲ್ಲ ಮುಗಿಸಿ ರೆಡಿ ಆಗಿಬಿಟ್ಟು ಅಲ್ಲಿಗೆ ಹೊರಡುವಂಥದ್ದು. ಸೊ ಇವಾಗ ಪೂಜೆ ಎಲ್ಲ ಮುಗಿಸಿ ನಾವು ಕೂಡ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಸೊ ನಾನಿವತ್ತು ಗ್ರೀನ್ ಡ್ರೆಸ್ಸನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಕೆಲವರು ಸಜೆಸ್ಟ್ ಮಾಡಿದರು, ನನಗೆ ಎರಡು ಡ್ರೆಸ್ಸನ್ನು ಸಜೆಸ್ಟ್ ಮಾಡಿದರು, ಈ ಗ್ರೀನ್ ಡ್ರೆಸ್ಸು ಮತ್ತು ಪಿಂಕ್ ಡ್ರೆಸ್ಸು. ನಾನು ಇವಾಗ ದೇವಸ್ಥಾನಕ್ಕೆ ಹೋಗೋದಕ್ಕೆ ಈ ಡ್ರೆಸ್ಸನ್ನು ಹಾಕ್ಕೊಂಡಿದ್ದೀನಿ, ಯಾಕಂದರೆ ಟೆಂಪಲ್ಗೆ ಹೋಗ್ತಿರೋದ್ರಿಂದ. ಸೊ ಅಲ್ಲೆಲ್ಲ ಸ್ವಲ್ಪ ಕುಂಕುಮ ಅದೆಲ್ಲ ಕರೆ ಗಿರೆ ಆಗಿಬಿಟ್ರೆ ಚೆನ್ನಾಗಿ ಕಾಣೋದಿಲ್ಲ ಅಂಥೇಳಿ ಈ ಡ್ರೆಸ್ಸನ್ನು ದೇವಸ್ಥಾನಕ್ಕೆ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಹಾಗೆ ಕೇಕ್ ಕಟ್ಟಿಂಗ್ ಟೈಮಲ್ಲಿ ಇನ್ನೊಂದಷ್ಟು ಜನ ಹೇಳಿದ್ರು ಅಂತ ಪಿಂಕ್ ಡ್ರೆಸ್ಸನ್ನು ನಾನಲ್ಲಿ ವೇರ್ ಮಾಡಿದ್ದೀನಿ.
ನೋಡಿ, ನಮ್ಮ ಚಾಮುಂಡಿ ಬೆಟ್ಟದ ಒಂದು ವ್ಯೂ ಹೇಗೆ ಕಾಣಿಸ್ತಿದೆ ಅಂಥೇಳಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಇಲ್ಲಿಂದ ಚಾಮುಂಡಿ ಬೆಟ್ಟ. ಹಾಗಾಗಿ ಅದನ್ನು ಸುಮ್ಮನೆ ಒಂದು ಸಣ್ಣ ವೀಡಿಯೋ ಕ್ಲಿಪ್ಪಿಂಗನ್ನು ತೊಗೊಂಡಿದ್ದೀನಿ. ಸೊ ಈಗ ನೆಕ್ಸ್ಟ್ ನಾವಿವಾಗ ದೇವಸ್ಥಾನ ರೀಚ್ ಆದ್ವಿ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಆಮೇಲಿಂದ ಮತ್ತೆ ಹೊರಡುವಂಥದ್ದು. ಆ್ಯಂಡ್ ಹಾಗೆ ನೀವು ಕೇಳಬಹುದು, ಬರ್ಡೇ ಅಲ್ವಾ, ಬರ್ಡೇಗೆ ಏನು ಗಿಫ್ಟ್ ಸಿಕ್ತು ಅಂತ ಹೇಳಿ. ಸೊ ನನ್ನ ಒಂದು ಬರ್ಡೇಗೆ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ನನ್ನ ಹಸ್ಬೆಂಡು ನನಗೆ ಸ್ಯಾರಿ ಕೊಡಿಸಿದ್ದಾರೆ ಮುಂಚಿತವಾಗೇ. ಹಾಗಾಗಿ ಅವ್ರ ಕಡೆಯಿಂದ ಗಿಫ್ಟ್ ಬಂದಿತ್ತು. ಬಟ್ ನನ್ನ ಮಗನ ಕಡೆಯಿಂದ ಇನ್ನೂ ಯಾವುದೋ ಗಿಫ್ಟ್ ಕೂಡ ನನಗೆ ಬಂದಿರಲಿಲ್ಲ. ಸೊ ಪ್ರತಿ ವರ್ಷ ಕೂಡ ನನ್ನ ಮಗ ನನಗೆ ಸರ್ಪ್ರೈಸಾಗಿ ಗಿಫ್ಟ್ ಕೊಡ್ತಾ ಇದ್ದ. ಬಟ್ ಈ ವರ್ಷ ದೇವಸ್ಥಾನಕ್ಕೆ ಹೋಗಿ ಬಂದರೂ ಕೂಡ ಅವನು ಗಿಫ್ಟ್ ಏನು ಕೊಟ್ಟಿರಲಿಲ್ಲ. ಸ್ವಲ್ಪ ನನಗೆ ಅದು ಬೇಜಾರೇ ಆಗಿತ್ತು. ಯಾಕಂದರೆ ನನ್ನ ಮಗ ನನಗೆ ಅವ್ನು ಚಿಕ್ಕವನಿದ್ದಾಗಿಂದ ಕೂಡ, ಮೇ ಬಿ ಅವನು ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದ ಆಗಲೇ ನನಗೆ ಅವನು ಗಿಫ್ಟ್ ಕೊಟ್ಟಿದ್ದ. ಏನಂತ ಹೇಳಿದ್ರೆ, ಅದು ತುಂಬ ಖುಷಿಯಾಗಿದ್ದಿನ ನಂಗದು. ನನ್ನ ಬರ್ಡೇ ಎಲ್ಲ ಆಗಿತ್ತು. ಆ ಟೈಮಲ್ಲಿ ನನಗೆ ಏನೂ ಗಿಫ್ಟ್ ಕೊಡ್ಲಿಕ್ಕೆ ಆಗಿರಲಿಲ್ಲ. ಅದಾದಮೇಲೆ ಸಮ್ಮರ್ ಹಾಲಿಡೇಸ್ ಇತ್ತಲ್ಲ ಅಂಥೇಳಿ ನಾವು ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ವಿ. ಅಲ್ಲಿ ಅವನು ಇನ್ನೂ ಅವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಅಷ್ಟೇ ಇದ್ದಿದ್ದು. ಆವಾಗ ಅವನು ಅಲ್ಲಿ ಒಂದು ಮುಂದ್ಗಡೆ ಒಂದು ಅಜ್ಜಿ ಹೂವು ಮಾರ್ತಾಯಿದ್ರು. ಅವನ ಹತ್ರ ಒಂದು 5 ರುಪೀಸ್ ಅಷ್ಟೇ ಇದ್ದಿದ್ದು. ಅವ್ರ ಅಪ್ಪ ಏನಕ್ಕೋ ಕೊಟ್ಟಿದ್ದದ್ದು 5 ರುಪಿ ಇತ್ತು. ಅದನ್ನು ತೊಗೊಂಡೋಗ್ಬಿಟ್ಟು ಅವ್ರ ಹತ್ರ, ಅಜ್ಜಿ ಹತ್ರ ಹೂವು ಕೇಳ್ದ. ಆ ಅಜ್ಜಿ ಅಂದರೆ 5 ರೂಪಾಯಿಗೆಲ್ಲ ಹೂವು ಕೊಡಲ್ವಲ್ಲ, 5 ರೂಪಾಯಿಗೆಲ್ಲ ಬರಲ್ಲ ಕಣಪ್ಪ, 10 ರೂಪಾಯಿಗೆ ತಗೋ ಅಂತ ಅಂದ್ರಂತೆ. ಅಜ್ಜಿ, ನನ್ನ ಹತ್ರ ಇರೋದೇ ಇಷ್ಟು ಅಜ್ಜಿ, ನಮ್ಮಮ್ಮಂಗೆ ಕೊಡಬೇಕು, ಪ್ಲೀಸ್ ಎಷ್ಟು ಬರುತ್ತೆ ಅಷ್ಟೇ ಕೊಡಿ ಅಂತ ಕೇಳಿಬಿಟ್ಟು ಅಜ್ಜಿ ಹತ್ರ 5 ರೂಪಾಯಿ ಹೂವು ತೊಗೊಂಡು ಬಂದು ನನಗೆ ಕೊಟ್ಟ. ಅಮ್ಮ, ನಿಮ್ಮ ಬರ್ಡೇಗೆ ನಾನು ಏನೂ ಕೊಡೋಕ್ಕಾಗಿರಲಿಲ್ಲ, ತಗೊಳ್ಳಿ, ಇದೇ ನಿಮ್ಮ ಬರ್ಡೇ ಗಿಫ್ಟು ಅಂತೇಳಿ. ಸೊ ಅವನಿಗೆ ಗೊತ್ತು ನನಗೆ ಮಲ್ಲಿಗೆ ಅಂದರೆ ತುಂಬ ಇಷ್ಟ ಅಂತ ಹೇಳಿ, ಹಾಗಾಗಿ ಅದನ್ನು ಕೊಟ್ಟಿದ್ದ. ತುಂಬ ಅಂದರೆ ತುಂಬ ಖುಷಿಯಾಗಿತ್ತು ನನಗೆ. ಅದಾದಮೇಲೆ ಪ್ರತಿ ವರ್ಷ ಕೂಡ ಅವನು ಒಂದಲ್ಲ ಒಂದು ಗಿಫ್ಟ್ಗಳನ್ನ ನನಗೆ ಕೊಡ್ತಾನೇ ಇದ್ದ. ಒಂದು ಸಲ ಇಯರಿಂಗ್ ಕೊಟ್ಟಿದ್ದ, ಹಾಗೆ ಒಂದು ಸಲ ಬ್ಯಾಂಗಲ್ಸ್ ಕೊಟ್ಟಿದ್ದ, ಇನ್ನು ಒಂದು ಸಲ ಒಂದು ಅಂದರೆ ಮೀನ್ಸ್ ಲಾಸ್ಟ್ ಇಯರಲ್ಲಿ ಒಂದು ಟಾಪನ್ನು ಕೊಟ್ಟಿದ್ದ. ಸೊ ಈ ಸಲ ಕೂಡ ಅವನು ಒಂದು ಸರ್ಪ್ರೈಸಾಗಿ ನನಗೆ ಗಿಫ್ಟನ್ನು ಕೊಟ್ಟಿದ್ದಾನೆ. ಅದನ್ನು ಕೂಡ ನಿಮಗೆ ಮುಂದೆ ತೋರಿಸ್ತೀನಿ. ಸೊ ನನಗಂತೂ ತುಂಬಾ ಶಾಕ್ ಆಯಿತು. ನಂಗೆ ಗೊತ್ತೇ ಇಲ್ಲ ಅವನು ಈ ಥರ ಒಂದು ಗಿಫ್ಟು ನನಗೆ ಕೊಡ್ತಾನೆ ಅಂತ ಹೇಳಿ. ಹಾಗೆಯೇ ಅವನು ಹೆಂಗೆ ಥಿಂಕ್ ಮಾಡಿದ್ದ ಅಂತ ಹೇಳಿದ್ರೆ, ಒಂಥರ ಮೆಚೂರ್ಡಾಗಿ ಥಿಂಕ್ ಮಾಡಿದ್ದ. ಸೊ ತುಂಬಾ ಟ್ರೆಡಿಷ್ನಲ್ ಆಗಿ ನಮ್ಮ ಅಮ್ಮಂಗೆ ಗಿಫ್ಟನ್ನು ಕೊಡಬೇಕು ಅನ್ನೋಂಥದ್ದು ಒಂದು ಆಗಿತ್ತು. ಬಟ್ ಅವನಿಗೆ ಚಿಕ್ಕವನಲ್ವ, ಅಷ್ಟೊಂದು ಅವನ ಹತ್ರ ದುಡ್ಡೆಲ್ಲ ಏನೂ ಇಲ್ಲದೆ ಇರೋ ಕಾರಣ ಅವನಿಗೆ ಎಷ್ಟು ಸಾಧ್ಯನೋ ಅಷ್ಟು ಅವನು ಅದರಲ್ಲಿ ನನಗೆ ಗಿಫ್ಟನ್ನು ಕೊಟ್ಟಿದ್ದಾನೆ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ಏನು ಗಿಫ್ಟ್ ಕೊಟ್ಟ ನನಗೆ ಈ ವರ್ಷ ಬರ್ಡೇ ಅಂತ ಹೇಳಿದ್ರೆ, ನನಗೋಸ್ಕರ ಅವನು ಈ ಒಂದು ವರ್ಷದ ಬರ್ಡೇಗೆ ನನಗೆ ಸ್ಯಾರಿ ಕೊಟ್ಟಿದ್ದಾನೆ. ಸೊ ಎಷ್ಟು ಖುಷಿ ಆಯಿತು ಅಂದರೆ, ನಾನು ಕೇಕ್ ಕಟ್ಟಿಂಗ್ ಟೈಮಲ್ಲಿ ನನ್ನ ಹಸ್ಬೆಂಡ್ ಕೇಕ್ ತಿನ್ನಿಸ್ತಾ ಇದ್ದೀನಿ. ಅದು ಮುಂದೆ ವೀಡಿಯೋದಲ್ಲಿ ನೋಡ್ತೀರಾ ನೀವು. ಕೇಕ್ ತಿನ್ನಿಸ್ತಾ ಇದ್ದೀನಿ ನಾನು. ಆ ಟೈಮಲ್ಲಿ ಹಿಡ್ಕೊಂಡು ಬಂದಾಗ ನೋಡಿ ನಾನು ತುಂಬಾ ಶಾಕ್ ಆಯಿತು. ನಾನು ತುಂಬಾ ಸರ್ಪ್ರೈಸ್ ಆಗಿ ಅದನ್ನು ನೋಡ್ತಾ ಇದ್ದೆ. ಅದು ಆ್ಯಕ್ಚುಲಿ ಆರ್ಡರ್ ಮಾಡಿ ತರಿಸ್ಕೊಂಡಿರೋದು ಮೀಶೋಯಿಂದ. ನಮ್ಮ ಮನೆ ಹತ್ರ ನಮ್ಮ ನೈಬರ್ ಫ್ರೆಂಡು ಅವ್ರ ಹತ್ರ ನನಗೆ ಗೊತ್ತಿಲ್ಲದೆ ಇರೋ ಹಾಗೆ ಆರ್ಡರ್ ಮಾಡಿಸಿ ಆ ಒಂದು ಸ್ಯಾರಿನ ತರಿಸಿ ಅದನ್ನು ಸರ್ಪ್ರೈಸಾಗಿ ಅಲ್ಲೇ ಇಡಿಸಿ ನನಗೆ ನನ್ನ ಬರ್ಡೇ ದಿನ ಕೇಕ್ ಕಟ್ಟಿಂಗ್ ಟೈಮಲ್ಲಿ ಅದನ್ನು ನನಗೆ ಕೊಟ್ಟ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಅವ್ನು ಹೇಳ್ದ ನನಗೆ ಏನಂತ ಹೇಳ್ದ ಅಂತ ಹೇಳಿದ್ರೆ, ಈ ಸೀರೆ ಜೊತೆಗೆ ಅರಿಶಿನ, ಕುಂಕುಮ, ಬಳೆ, ಹೂವು ಎಲ್ಲ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ ಅಮ್ಮ, ಆದರೆ ನನಗೆ ಅಮೌಂಟ್ಸ್ ಶಾರ್ಟೇಜ್ ಆಗೋಯ್ತು ಅಂತ ಹೇಳ್ದ. ನಂಗೆ ಎಷ್ಟು ನಿಜವಾಗ್ಲೂ ಅದು ಖುಷಿಯಾಯಿತು. ನನ್ನ ಮಗ ಈ ಥರ ಎಲ್ಲ ಥಿಂಕ್ ಮಾಡ್ತಾನೆ, ಇಷ್ಟೊಂದೆಲ್ಲ ಅವನು ಯೋಚನೆ ಮಾಡ್ತಾನೆ ಅಂತ ನನಗಂತೂ ತುಂಬ ಅಂದರೆ ತುಂಬಾ ಖುಷಿಯಾಯಿತು. ಸೊ ಯಾವ ತಾಯಿಗೆ ತಾನೇ ಖುಷಿಯಾಗಲ್ಲ ಅಲ್ವಾ? ಸೊ ಈಗ ನೋಡಿ, ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದು ಸುತ್ತು ಪ್ರದಕ್ಷಿಣೆನ ಹಾಕ್ಕೊಂಡು ಮತ್ತೆ ವಾಪಸ್ ಇವಾಗ ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ಸೊ ಮತ್ತು ನನ್ನ ಮಗ ಮಾವಿನಕಾಯಿ ಕೀಳಕ್ಕೆ ಹೋಗಿ ಮುಖದ ಹತ್ರ ಮಾವಿನಕಾಯಿ ಹಾಲನ್ನ ಆರಿಸ್ಕೊಂಡು ನೋಡಿ ಮುಖದ ಹತ್ರ ಹೆಂಗೆ ಗಾಯ ಮಾಡ್ಕೊಂಡಿದ್ದಾನೆ ಅಂಥೇಳಿ. ಈಗ ಮದುವೆ ಬೇರೆ ಹತ್ರ ಇದೆ, ಆ ಟೈಮಲ್ಲಿ ಈ ಥರ ಎಲ್ಲ ಮಾಡ್ಕೊಂಡಿದ್ದಾನೆ ಅವನು. ತುಂಬಾ ಬೇಜಾರಾಯಿತು ನಂಗೆ ಅದನ್ನು ನೋಡಿ. ಸೊ ಇವಾಗ ವಾಪಸ್ ಹೊರಡ್ತಾ ಇದ್ದೀವಿ. ಈಗಂತೂ ಬೇಸಿಗೆಗಾಲ ತುಂಬ ಜಾಸ್ತಿ ಆಗಿರೋದ್ರಿಂದ ಯಾವುದೇ ಕೆರೆಗಳಲ್ಲೂ ಕೂಡ ನೀರೇ ಇಲ್ಲ. ಎಲ್ಲ ಕೆರೆಗಳಲ್ಲಿ ಅಂದರೆ ಅಲ್ಲಿ ನಾವು ಹೋಗೋ ಕಡೆ ನಮಗೆ 3 ಕಡೆ ಕೆರೆ ಸಿಗುತ್ತೆ. ಆ ಎಲ್ಲ ಕೆರೆಗಳಲ್ಲೂ ಕೂಡ ನೀರು ತುಂಬಾ ಕಡಿಮೆ ಆಗಿಬಿಟ್ಟಿತ್ತು. ಒಂದು ಕೆರೆಯಲ್ಲಂತೂ ನೀರೇ ಇರಲಿಲ್ಲ. ಅದು ನೋಡಿ ತುಂಬಾ ಬೇಜಾರಾಯಿತು ನಮಗಂತೂ. ಈ ಸಲ ಎಷ್ಟೊಂದು ಬಿಸಿಲು, ಎಷ್ಟೊಂದು ಬರಗಾಲ ಬಂದಿದೆ ಅಂಥೇಳಿ. ಆದಷ್ಟು ಬೇಗ ಮಳೆಯಾಗಿ ನೀರಿನ ಸಮಸ್ಯೆ ನಿವಾರಣೆ ಆಗಲಿ ಅಂತ ನಾನು ಕೂಡ ದೇವ್ರ ಹತ್ರ ಕೇಳ್ಕೊತೀನಿ. ಸೊ ನೋಡಿ, ನೆಕ್ಸ್ಟ್ ಇಲ್ಲಿಂದ ಬಂದಮೇಲೆ ಮನೆಗೆ ಹೋಗಿ ಏನೆಲ್ಲ ಮಾಡಿದ್ವಿ, ಕೇಕ್ ಹೇಗಿತ್ತು, ಕೇಕ್ ಕಟ್ಟಿಂಗ್ ಹೇಗಾಯಿತು, ಅದನ್ನು ಕೂಡ ಮುಂದೆ ನಿಮಗೆ ನಾನು ಶೇರ್ ಮಾಡ್ತೀನಿ. ಸೊ ಹಾಗೆ ಬರ್ತಾ ಅಲ್ಲಿ ಏನೋ ಸ್ವಲ್ಪ ಸ್ನ್ಯಾಕ್ಸ್ ಅಂಥೇಳಿ ಬಜ್ಜಿ ತೊಗೊಂಡು ಬಂದಿದ್ವಿ, ಮೆಣಸಿನ್ಕಾಯಿ ಬಜ್ಜಿ ಮತ್ತು ಈರುಳ್ಳಿ ಬೋಂಡ ಎಲ್ಲನೂ. ಜ್ಯೂಸ್ ಕುಡಿಯೋಕ್ಕಂತ ಹೋಗಿದ್ವಿ. ತುಂಬ ಬಿಸಿಲಿತ್ತಲ್ಲ, ಹಾಗಾಗಿ ಅಲ್ಲೇ ಬರ್ತಾ ಪಕ್ಕದಲ್ಲಿ ಒಂದು ಈ ಬಜ್ಜಿ ಅಂಗಡಿ ಇತ್ತು, ಅದನ್ನು ತೊಗೊಂಡು ಬಂದಿದ್ವಿ. ತುಂಬಾ ಚೆನ್ನಾಗಿತ್ತು, ತುಂಬ ಕ್ರಿಸ್ಪಿಯಾಗಿತ್ತು. ಸೊ ಅದನ್ನು ತಿಂದ್ಕೊಂಡು ನೆಕ್ಸ್ಟು ಕೇಕ್ ಕಟ್ಟಿಂಗು. ನನ್ನ ಫೇವ್ರೆಟ್ ರೆಡ್ ವೆಲ್ವೆಟ್ ಕೇಕನ್ನು ಮಾಡಿಸಿದ್ರು ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಇಬ್ಬರು ಕೂಡ ಪ್ಲ್ಯಾನ್ ಮಾಡಿ. ಸೊ ಇದು ಕೂಡ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು ಕೇಕು. ಆ್ಯಂಡ್ ಹಾಗೆ ಕೇಕ್ ಕಟ್ಟಿಂಗ್ ಟೈಮಲ್ಲಂತೂ ನಂಗೆ ತುಂಬಾ ಭಯ ಆಯಿತು. ಯಾಕಂದರೆ ಈಗಂತೂ ಅದರಲ್ಲಿ ಕೊಡೋ ಕ್ರ್ಯಾಕರ್ಸು ಯಾವ ರೀತಿ ಇರುತ್ತೆ ಅಂದರೆ, ಕ್ರ್ಯಾಕರ್ಸ್ನ ನೋಡಿ ಈ ಥರ ಯೂಸ್ ಮಾಡೋಕ್ಕೆ ಭಯ ಆಗುತ್ತೆ. ನನಗಂತೂ ಎಷ್ಟು ಭಯ ಆಯಿತು ಅಂದರೆ ತುಂಬಾ ಮುಖಕ್ಕೆ ಬಂದದು ಬೆಳಕು ಹೊಡೀತು ನನಗೆ. ಸೊ ನೆಕ್ಸ್ಟ್ ಇವಾಗ ಕೇಕ್ ಕಟ್ಟಿಂಗ್ ಟೈಮು. ಇದನ್ನೆಲ್ಲ ನೋಡಿದಾಗ ಅನಿಸುತ್ತೆ, ಸೊ ಈ ಥರದನ್ನ ಕ್ರ್ಯಾಕರ್ನ ಬಳಸೋ ಬದಲಿಗೆ ಕ್ಯಾಂಡಲ್ನ ಯೂಸ್ ಮಾಡಿದ್ರೆ ಎಷ್ಟೋ ಅದು ಏನು ಸೇಫ್ ಅಂತ ಅನಿಸುತ್ತೆ. ಸೊ ನೆಕ್ಸ್ಟ್ ಟೈಮಿಂದ ನಾನು ಯಾವುದೇ ಬರ್ಡೇಗೂ ಕೂಡ ಈ ಕ್ರ್ಯಾಕರ್ಸನ್ನು ತೊಗೋಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ ಇವಾಗ. ಸೊ ನೋಡಿ ಕೇಕ್ ಇವಾಗ ನಿಮಗೆ ನನ್ನ ಮುಖದಲ್ಲಿ ಆ ಎಕ್ಸ್ಪ್ರೆಷನ್ ಗೊತ್ತಾಗುತ್ತೆ ನನ್ನ ಮಗನ ಸರ್ಪ್ರೈಸ್ ಗಿಫ್ಟ್ನ ನೋಡಿ. ನಾನು ತಿನ್ಸೋಕೆ ಹೋಗ್ತಾ ಇದ್ದೀನಿ, ಅಷ್ಟರೊಳಗಡೆ ನನ್ನ ಮಗ ಆ ಕಡೆ ತೊಗೊಂಡು ಬಂದ. ನನಗದು ತುಂಬಾ ಒಂಥರ ಸರ್ಪ್ರೈಸ್ ಆಗಿತ್ತು. <laughs> ನೋಡಿ ನೋಡಿ ನನ್ನ ರಿಯಾಕ್ಷನ್ ನೋಡಿ ಹೇಗಿದೆ ಅಂತೇಳಿ.
ಏನೋ ಅಮ್ಮಂಗೆ ಗೊತ್ತಾಗೋಯ್ತಾ ಅಂತ ತರ್ಸಿರೋದು?
ಈಗ
ಏನು ವಿಡಿಯೋ ಮಾಡ್ತಿದ್ಯಮ್ಮ?
ಅಂತ ನಂಗೆ ಗೊತ್ತಿಲ್ಲ, ಈಗ ನೋಡಿದ್ರೆ ಕೈಯಲ್ಲಿ ಅಂತ ಅದಕ್ಕೇನೆ ಸ್ಟಾಕ್ ಆಯ್ತು.
ಗಿಫ್ಟು ಸಂಪ್ರೀತ್ ಸೀರೆ.
ಸೀರೆ ಬಟ್ಟೆ.
ಸೀರೆ.
ಯಾಕೆ ನೀ ತಂದಿರೋದ?
ಅವನೇ ಬುಕ್ ಮಾಡಿಸ್ತಾ
ಮಾಡ್ಸಿರೋದು.
ಯಾವಾಗ?
ಛಾಯಂಡಿಗಲ್ಲಿ.
ಸರ್ಪ್ರೈಸ್.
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 ಫೋನಲ್ಲಿ ಕರು ಕಾಣ್ತದೆ.
ನಂಗೆ ಛಾಯನೇ ಹೇಳಿಲ್ಲ ಮತ್ತೆ.
ಹೇಳಲ್ಲ ಅಕ್ಕ, ಅವ್ರು ನಂಗೆ ಸರ್ಪ್ರೈಸ್ ಕೊಡ್ತೀನಿ ಅಂತ.
ಹೇಳಕ್ಕಾಗತ್ತಾ?
ಬಾ, ನಂಗೆ ಗೊತ್ತಿದ್ದು ಇಷ್ಟ ಮಾಡಿದ್ದು ನೀನು. ಬಾ.
ಫೋನಲ್ಲಿ ನೀಟಾಗಿ ಫೋಟೋ ಆಗಲೇ ಬರಲಿಲ್ಲ ನೋಡು.
ಪಲ್ಲವಿ ತೆಗಿತಾಳಲ್ಲ.
ಸೊ ನಮ್ಮ ಅಕ್ಕಪಕ್ಕದ ಮನೆ ನನ್ನ ಫ್ರೆಂಡ್ಸು, ಹಾಗೆ ನನ್ನ ಓರ್ಗಿತಿ ಮಗಳು, ನನ್ನ ಮಗ, ನನ್ನ ಹಸ್ಬೆಂಡ್ ಎಲ್ಲರ ಜೊತೆ ಸೇರಿಕೊಂಡು ಕೇಕ್ ಕಟ್ಟಿಂಗನ್ನು ಮಾಡಿ ನನ್ನ ಬರ್ಡೇ ನಾನು ಸೆಲೆಬ್ರೇಟ್ ಮಾಡ್ಕೊಂಡಿದ್ದು. ನನಗಂತೂ ತುಂಬಾ ಖುಷಿ ಆಯಿತು. ಇದಕ್ಕೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ನನಗಂತೂ. ಸೊ ನೋಡಿ, ನೀವು ಕೂಡ ನನಗೆ ಬ್ಲೆಸ್ ಮಾಡಿ ಅಂತ ಹೇಳಿ ನಾನು ನಿಮ್ಮನ್ನು ಇಲ್ಲಿ ಕೇಳ್ಕೊತೀನಿ. ಸೊ ನೆಕ್ಸ್ಟು ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಮತ್ತೆ ನೈಟ್ಗೆ ಅಡುಗೆ ಮಾಡಬೇಕಿತ್ತು. ಇವತ್ತು ಆಗಲೇ ಹೇಳ್ದಂಗೆ ಎಲ್ಲ ನನ್ನ ಫೇವ್ರೆಟ್ ಡಿಶ್ನ ನಾನು ಮಾಡ್ತಾಯಿರೋದು. ಇವತ್ತು ನನಗೆ ತುಂಬ ದಿನದಿಂದ ಅನ್ಕೋತಾ ಇದ್ದೆ ನಾನು ಒತ್ತು ಶಾವಿಗೆ ಮತ್ತು ಕಾಯಿ ಹಾಲನ್ನ ಮಾಡಬೇಕು ಅಂತ ಹೇಳಿ. ಅದನ್ನು ಕೂಡ ನಾನು ಇವಾಗ ಅಡುಗೆಗೆ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇದೇ ನನ್ನ ಮಗ ನನಗೆ ಕೊಡಿಸಿರುವಂಥ ಸೀರೆ, ಮರೂನ್ ಕಲರ್ ಸ್ಯಾರಿ, ಅದಕ್ಕೆ ನೇವಿ ಬ್ಲೂ ಕಲರ್ ಬ್ಲೌಸ್ ಬಂದಿದೆ. ಆಮೇಲೆ ನಿಮಗೆ ಅದನ್ನು ಡೀಟೇಲಾಗಿ ತೋರಿಸ್ತೀನಿ. ಸೊ ನೋಡಿ, ಇವಾಗ ಅಡುಗೆಗೆ ಮಾಡ್ತಾಯಿದ್ದೀನಿ. ಇಲ್ಲಿ ಸಾಂಬಾರಿಗೆ ಹೀರೆಕಾಯಿ ಮತ್ತು ಬೇಳೆ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ಇದು ಒತ್ತು ಶಾವಿಗೆಗೆ ನಾನು ಇಲ್ಲಿ ಕಾಯಿ ಹಾಲನ್ನ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನು ಬೆಲ್ಲನ ಸ್ವಲ್ಪ ನೀರಲ್ಲಿ ಹಾಕಿ ಕರಗಿಸ್ಕೊಂಡು ಅದನ್ನು ಶೋಧಿಸ್ಕೊಂಡು ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಮತ್ತು ಏಲಕ್ಕಿ ಕಾಯಿನ ರುಬ್ಕೊಂಡು ಅದನ್ನು ಈ ಒಂದು ಬೆಲ್ಲದ ನೀರು ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ಸೊ ಮಿಕ್ಸ್ ಮಾಡಿ ಒಂದು 2-3 ಕುದಿ ಕುದಿಸ್ಕೊಂಡ್ರೆ ಸಾಕು, ಆ ಕಾಯಿ ಹಾಲು ರೆಡಿ ಆಗುತ್ತೆ. ನನಗೆ ಆ್ಯಕ್ಚುಲಿ ಈ ಕಾಯಿ ಏನು ಒತ್ತು ಶಾವಿಗೆನ ನನಗೆ ಕಾಯಿ ಹಾಲಲ್ಲಿ ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ. ಇದು ತುಂಬಾ ಒಂದು ಏನು ಅಂದರೆ ಬೇಳೆ ಸಾಂಬಾರು ಜೊತೆ ಅಥವಾ ಮೊಳಕೆ ಕಾಳು ಸಾಂಬಾರು ಜೊತೆ, ಹಾಗೆಯೇ ನಾಟಿ ಕೋಳಿ ಸಾಂಬಾರು ಜೊತೆಯಲ್ಲಿ ತುಂಬಾ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬಹುದು. ಬಟ್ ನನಗೆ ಆ ಸಾಂಬಾರುಗಳಿಗಿಂತ ಕಾಯಿ ಹಾಲಲ್ಲಿ ತಿನ್ನೋದಕ್ಕೆ ತುಂಬ ಇಷ್ಟ. ಹಾಗಾಗಿ ಇದನ್ನು ನಾನು ಏನು ಇವತ್ತು ಇದನ್ನು ಒತ್ತು ಶಾವಿಗೆ ಮತ್ತು ಕಾಯಿ ಹಾಲನ್ನ ಮಾಡ್ಕೊಂಡಿದ್ದೆ. ನೋಡಿ, ಇವಾಗ ಕಾಯಿ ಹಾಲು ರೆಡಿ ಆಯಿತು. ಸೊ ಯಾರಿಗೆಲ್ಲ ಒತ್ತು ಶಾವಿಗೆ ಮತ್ತು ಕಾಯಿ ಹಾಲು ಇಷ್ಟ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಸಾಂಬಾರು ಕೂಡ ನೋಡಿ, ಬೇಳೆ ಎಲ್ಲ ಬೆಂದಿತ್ತು. ಅದಕ್ಕೆ ಇವಾಗ ಹೀರೆಕಾಯಿ ಮತ್ತು ಖಾರದ ಪುಡಿ ಎಲ್ಲನೂ ಹಾಕಿ ಸಾಂಬಾರು ಕೂಡ ಇನ್ನೇನು ಮಾಡಿ ಮುಗಿಸ್ಕೊಂಡಿದ್ದಾಯಿತು. ಒತ್ತು ಶಾವಿಗೆ ಮಾಡಲಿಕ್ಕೆ ಅದಕ್ಕೆ ಆದಂಥ ಒಂದು ಒರಳು ಬರುತ್ತೆ. ಬಟ್ ನಮ್ಮ ಮನೆಯಲ್ಲಿ ಆ ಒತ್ತು ಶಾವಿಗೆ ಮಾಡೋ ಒರಳು ಇರಲಿಲ್ಲ, ಹಾಗಾಗಿ ನಾನು ಚಕ್ಲಿ ಮಾಡೋಂಥದ್ರಲ್ಲೇ ಮಾಡಿದ್ದೀನಿ. ಸೊ ಒತ್ತು ಶಾವಿಗೆಗೆ ಇಲ್ಲಿ ಫಸ್ಟು ಹಿಟ್ಟನ್ನ ಮಾಡ್ಕೋತಾ ಇದ್ದೀನಿ ನಾನು. ಸ್ವಲ್ಪ ಒಂದು ಕಪ್ಪಷ್ಟು ನೀರನ್ನು ಹಾಕಿ ಅದಕ್ಕೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಗಂಜಿ ಆಗೋ ಥರ ಬೇಯಿಸ್ಕೋಬೇಕು ಚೆನ್ನಾಗಿ. ಸೊ ಅದು ಚೆನ್ನಾಗಿ ಬೆಂದು ಗಂಜಿ ಎಲ್ಲ ಆಗುತ್ತೆ ನೋಡಿ. ಅದಾದಮೇಲೆ ಅದಕ್ಕೆ ಎಷ್ಟು ನಮಗೆ ಅಕ್ಕಿ ಹಿಟ್ಟು ಬೇಕೋ ಅಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ನಾವೇನು ರಾಗಿ ಮುದ್ದೆ ಮಾಡ್ತೀವಲ್ಲ ಆ ಥರನೇ ಚೆನ್ನಾಗಿ ಬೇಯಿಸ್ಕೊಂಡು ಮುದ್ದೆ ಮಾಡ್ಕೋಬೇಕು. ಸೊ ಆ ಮುದ್ದೆ ಚೆನ್ನಾಗಿ ಅಂದರೆ ಹೇಗೆ ಅಂದರೆ ನಾವು ರಾಗಿ ಮುದ್ದೆನ ಹೇಗೆ ನಾವು ಬೇಯಿಸ್ಕೊತೀವೋ ಕೈಗೆ ಮುಟ್ಟಿದ್ರೆ ಅಂಟ್ಕೊಳ್ದೇ ಇರೋ ಹಾಗೆ, ಸೊ ಆ ರೀತಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇದನ್ನು ಇನ್ನೂ ಒಂದು ರೀತಿ ಮಾಡ್ತಾರೆ, ಜಸ್ಟ್ ಇದನ್ನು ಹೀಗೆ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒತ್ತು ಶಾವಿಗೆನ ಒತ್ತಿ ಅದನ್ನು ಸ್ಟೀಮ್ ಮಾಡ್ತಾರೆ. ಸೊ ಆ ಥರ ಕೂಡ ಮಾಡಬಹುದು. ಬಟ್ ನಮ್ಮ ಮನೇಲಿ ನಮ್ಮಮ್ಮ ಎಲ್ಲ ಈ ಥರನೇ ಮಾಡ್ತಾಯಿದ್ದಿದ್ದು. ನನಗೆ ಈ ಒಂದು ರೀತಿಯಲ್ಲಿ ಮಾಡುವಂಥ ಒತ್ತು ಶಾವಿಗೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ನೋಡಿ, ಇವಾಗ ಗಂಜಿ ಆಗಿತ್ತಲ್ವ, ಅದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಅದನ್ನು ತಿರುವಿಕೊಂಡು ಗಂಟು ಇಲ್ಲದೆ ಇರೋ ಹಾಗೆ ಚೆನ್ನಾಗಿ ಅದನ್ನು ನಾವು ಏನು ಹೊಂದಿಸ್ಕೋಬೇಕು. ಸೊ ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ಕೈನಲ್ಲಿ ನಾನು ನಿಮಗೆ ಕೂಡ ಮುಟ್ಟಿ ತೋರಿಸ್ತೀನಿ. ಒದ್ದೆ ಕೈನಲ್ಲಿ ಮುಟ್ಟಿದ್ರೆ ಕೈಗೆ ಅದು ಹಿಟ್ಟು ಕಚ್ಕೋಬಾರ್ದು. ನೋಡಿ, ಈ ಥರ ನೀಟಾಗಿ ಅದು ಬೇಯಬೇಕು. ಸೊ ಆ ಥರ ಬೆಂದಾಗ ಒತ್ತು ಶಾವಿಗೆ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಹೊರಳೇನಿದೆಯಲ್ಲ, ಚಕ್ಲಿ ಹೊರಳು, ಅದಕ್ಕೆ ನಾನು ಈ ಒಂದು ಹಿಟ್ಟನ್ನು ಫಿಲ್ ಮಾಡ್ಕೋತಾ ಇದ್ದೀನಿ. ಸೊ ತುಂಬ ಬಿಸಿ ಇತ್ತು ಹಿಟ್ಟು. ಇದು ಸ್ಟೀಲ್ದಾಗಿರೋದ್ರಿಂದ ಏನು ಒರಳಿಟ್ಕೊಂಡು ಒತ್ತಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಬಟ್ಟೆ ಇಟ್ಕೊಂಡು ಒತ್ತುತ್ತಾ ಇದ್ದೀನಿ ನಾನಿಲ್ಲಿ. ಸೊ ಇದಂತೂ ತುಂಬ ಚೆನ್ನಾಗಿ ಬಂದಿತ್ತು. ಖಂಡಿತ ನೀವು ಯಾರಾದರೂ ಟ್ರೈ ಮಾಡಲಿಲ್ಲ ಅಂದರೆ ಒಂದು ಸಲ ಈ ಒತ್ತು ಶಾವಿಗೆ ಮತ್ತು ಕಾಯಿ ಹಾಲನ್ನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸೊ ಈ ರೀತಿಯಲ್ಲಿ ನನ್ನ ಒಂದು ಬರ್ಡೇ ನಾನು ಈ ಥರ ಸಿಂಪಲ್ಲಾಗಿಯೇ ಸೆಲೆಬ್ರೇಟ್ ಮಾಡ್ಕೊಂಡಿದ್ದು ನಾನು. ಸೊ ಹೇಗೆ ಅನ್ನಿಸ್ತು ನನ್ನ ಬರ್ತ್ಡೇ ವೀಡಿಯೋ ನಿಮಗೆ, ದಯವಿಟ್ಟು ಅದನ್ನು ಕಮೆಂಟ್ ಮಾಡಿ. ಆ್ಯಂಡ್ ಹಾಗೆ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಿದ್ರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಕೊನೆಯಲ್ಲಿ ಆಗಲೇ ಹೇಳ್ದಂಗೆ ನನ್ನ ಮಗ ಕೊಟ್ಟಂಥ ಎಲ್ಲ ಗಿಫ್ಟ್ಗಳನ್ನು ಕೂಡ ನಾನು ನಿಮಗೆ ಇಲ್ಲಿ ಕೊನೆಯಲ್ಲಿ ವೀಡಿಯೋದಲ್ಲಿ ಅಟ್ಯಾಚ್ ಮಾಡ್ತೀನಿ, ಅದನ್ನು ಕೂಡ ನೀವು ನೋಡಬಹುದು. ಸೊ ಫೈನಲಿ ಇವಾಗ ನನ್ನ ಒಂದು ಊಟ, ನನ್ನ ಫೇವ್ರೆಟ್ ಊಟ ಅಂತ ಹೇಳಿದ್ರೆ ಅದು ಒತ್ತು ಶಾವಿಗೆ ಮತ್ತು ಕಾಯಿ ಹಾಲು. ಇದ್ರ ಮುಖಾಂತರ ನಾನು ಈ ಒಂದು ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Bye bye.